ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋ ಒಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನೀವು ಆಲ್ರೆಡಿ ತಮ್ಮನೆಲ್ಲ ನೋಡಿರೋ ಹಾಗೆ insects ಅಟ್ಯಾಕ್ ಆದರೆ ಮನೆಯಲ್ಲೇ ಇರುವಂಥ ವಸ್ತುವಿಂದ ಯಾವ ರೀತಿ ನಾವು ಅದನ್ನು ತಡೆಗಟ್ಬೋದು ಅನ್ನೋದ್ರ ಬಗ್ಗೆ ವಿಡಿಯೋ ಆಗಿರುತ್ತೆ. ಸುಮಾರು ಜನ ಕಾಮೆಂಟ್ ಮಾಡ್ತಾನೇ ಇದ್ರಿ, ಏನೇ ಮಾಡಿದರೂ ಈ insects ಮಾತ್ರ ಹೋಗ್ತಾ ಇಲ್ಲ ದಾಸವಾಳ ಗಿಡದಿಂದ, ಏನು ಮಾಡಬೇಕು ಹೇಳಿ, ಒಂದೆರಡು ಮೆಥಡ್ಗಳನ್ನ ಹೇಳಿ, ಎರಡು ಸೊಲ್ಯೂಷನ್ನ ಹೇಳಿ ಅಂತ ಸುಮಾರು ಜನ ಕಾಮೆಂಟ್ ಕೂಡ ಮಾಡಿದ್ರಿ. ಅದಕ್ಕೋಸ್ಕರ ಈ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. Welcome back to Gardening with Preeti. ಇಲ್ಲಿ ನೋಡ್ತಾ ಇದ್ದೀರಾ ನೀವು ಎಷ್ಟು ಚೆನ್ನಾಗಿರುವಂಥ ಹೂಗಳು ಅರಳಿದೆ. ಇದರಲ್ಲಿ ಯಾವುದೇ ರೀತಿಯಾದಂಥ insects ಅಟ್ಯಾಕ್ ಆಗಿಲ್ಲ. ಅವಾಗ ಮಾತ್ರ ಈ ರೀತಿ ಚೆನ್ನಾಗಿ ಹೂಗಳು ಅರಳುತ್ತೆ, ಯಾವುದೇ ಪ್ರಾಬ್ಲಮ್ ಇಲ್ಲದೆ ಹೂಗಳು ಚೆನ್ನಾಗಿ ಬರುವಂಥದ್ದು. ಈ insects ಅಟ್ಯಾಕ್ ಆದ ತಕ್ಷಣ ಏನಾಗುತ್ತೆ ಅಂತಂದರೆ ಇದು ಸ್ವಲ್ಪ ಪ್ರಮಾಣದಲ್ಲಿ ಅಟ್ಯಾಕ್ ಆಗುತ್ತೆ. ಅದಾದ ಮೇಲೆ ನಾವು ಒಂದು ಎರಡು ಮೂರು ದಿನ ಬಿಟ್ಟು ನೋಡಿದರೆ ಫುಲ್ ಮೊಗ್ಗುಗಳಿಗೆಲ್ಲ ತಗೋಬಿಡುತ್ತೆ. ಸೊ ಮೊಗ್ಗುಗಳಿಗೆ ಈ ರೀತಿಯಾಗಿ ಇನ್ಸೆಕ್ಟ್ಸ್ಗಳು ಅಟ್ಯಾಕ್ ಆದಾಗ ಏನಾಗುತ್ತೆ ಅಂತಂದರೆ ಈ insects ಏನು ಮಾಡುತ್ತೆ, ಮೊಗ್ಗುಗಳಲ್ಲಿರುವಂಥ ಎಲ್ಲ ಲಿಕ್ವಿಡನ್ನು ಅದು ತಿನ್ನೋಕ್ಕೆ ಸ್ಟಾರ್ಟ್ ಮಾಡುತ್ತೆ, ಹಾಗೆ ಎಲೆಗಳನ್ನ ತಿನ್ನೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆವಾಗ ಎಲೆಗಳು ಹಳದಿ ಆಗುವಂಥದ್ದು, ಹಾಗೆ ಎಲೆಗಳಲ್ಲಿ ಮಧ್ಯೆ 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 ಈ ಹೋಲ್ಗಳು ಆಗುವಂಥದ್ದು, ಹಾಗೆ ಈ ಮೊಗ್ಗುಗಳಲ್ಲಿ ಹಳದಿಯಾಗಿ ಉದುರುವಂಥದ್ದು, ಈ ಎಲ್ಲ ಪ್ರಾಬ್ಲಮ್ಗಳು ಬರುವಂಥದ್ದು ಈ insects ಇನ್ಸೆಕ್ಟ್ಸಿಂದ. ಸೊ ಅದರಲ್ಲಿ ಸುಮಾರು ಥರದಾದಂಥ ಇನ್ಸೆಕ್ಟ್ಸ್ಗಳನ್ನ ನೀವು ನೋಡ್ಬೋದು. ಕೆಲವೊಂದು ದಾಸವಾಳ ಗಿಡಕ್ಕೆ ಬರೀ ಮಿಲಿ ಬಗ್ಸ್ ಮಾತ್ರ ಹತ್ತುತ್ತೆ, ಅದ್ರ ಜೊತೆಗೆ ಕರಿ ಇರುವೆಗಳು ಬರುತ್ತೆ. ಆದರೆ ಸುಮಾರು ಜನಗಳ ಮನೆಯಲ್ಲಿ ಈ ರೀತಿ ಆಗೋದಿಲ್ಲ, ಬರೀ ಮಿಲಿ ಬಗ್ಸ್ ಬರೋದಿಲ್ಲ, ಇದಕ್ಕೆ ಥ್ರಿಪ್ಸ್ ಅಟ್ಯಾಕ್ ಆಗುತ್ತೆ. ಹಾಗೆ ಈ ಚಿಕ್ಕದಾಗಿರುವಂಥ ಬ್ಲ್ಯಾಕ್ ಬ್ಲ್ಯಾಕ್ ಹುಳುಗಳು ಅದಕ್ಕೆ ಅಟ್ಯಾಕ್ ಆಗುವಂಥದ್ದು. ಈ ಎಲ್ಲದಕ್ಕೂ ಒಂದು ಮನೆಯಲ್ಲೇ ಇರುವಂಥ ವಸ್ತುವಿಂದ ನಾವು ಯಾವ ರೀತಿ ಅದನ್ನು ತಡೆಗಟ್ಟಬಹುದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ಆಗಿರುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ರ ನೀವು ಸ್ಕ್ರೀನ್ ಮೇಲೆ ಎಷ್ಟು ಚೆನ್ನಾಗಿರುವಂಥ ದಾಸವಾಳ ಹೂಗಳು ಬಂದಿರುವಂಥದ್ದು, ಅಷ್ಟೇ ಮೊಗ್ಗುಗಳು ಕೂಡ ಬಂದಿರುವಂಥದ್ದು. ಈ ರೀತಿಯಾಗಿ ನಿಮ್ಮ ಗಿಡಗಳಲ್ಲೂ ಬರಬೇಕು ಅಂತಂದರೆ ನೀವು ಅವಾಗವಾಗ ಚೆಕ್ ಮಾಡ್ತಾ ಇರಬೇಕು, ಈ ರೀತಿಯಾದಂಥ ಹುಳುಗಳು ಅಟ್ಯಾಕ್ ಆಗಿದೆಯಾ ಏನು ಅಂತ. ಇಲ್ಲಿ ನೋಡ್ತಾ ಇದ್ರ ಸ್ಕ್ರೀನ್ ಮೇಲೆ ಒಂದು ಮೊಗ್ಗುಗೆ ಎಷ್ಟೊಂದು ಹುಳುಗಳು ಅಟ್ಯಾಕ್ ಆಗಿದೆ, ಎಷ್ಟೊಂದು ಹಾಗೆ ಅಟ್ಯಾಕ್ ಆಗಿದ್ರೂ ಹೂಗಳು ಕೂಡ ಬಿಟ್ಟಿದೆ. ಈ ಹೂಗಳು ಏನು ಮಾಡುತ್ತೆ ಅಂತಂದರೆ, ಈ ಸ್ವಲ್ಪ ದೊಡ್ಡ ಮೊಗ್ಗು ಆದ ಮೇಲೆ ಅಟ್ಯಾಕ್ ಆದರೆ ಅದು ಸ್ವಲ್ಪ ಇದನ್ನು ರೆಸಿಸ್ಟ್ ಮಾಡ್ಕೊಳ್ಳುತ್ತೆ, ಅಂತಂದರೆ ಹೂ ಅರಳುತ್ತೆ. ಈಗ ಈ ಮೊಗ್ಗನ್ನು ನಾನು ಏನು ತೋರಿಸ್ತಾ ಇದ್ದೀನಿ, ಈ ಚಿಕ್ಕ ಚಿಕ್ಕ ಮೊಗ್ಗುಗಳಲ್ಲಿ ಏನಾದರೂ ಅಟ್ಯಾಕ್ ಆದರೆ ಇದು ಉದುರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇದಕ್ಕೆ ಯಾವ ರೀತಿಯಾದಂಥ ನಾವು ಟ್ರೀಟ್ಮೆಂಟ್ನ ಕೊಡ್ಬೋದು ಅನ್ನೋದ್ರ ಬಗ್ಗೆ ನಾನು ಹೇಳ್ಕೊಡ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ ಎಷ್ಟು ಕೆಟ್ಟದಾಗಿ ಅಟ್ಯಾಕ್ ಆಗಿದೆ ಅಂದರೆ ಮೊಗ್ಗಿನ ಕಲರೇ ನಿಮಗೆ ಕಾಣಿಸ್ತಾ ಇಲ್ಲ, ಪೂರ್ತಿ ಕಂಪ್ಲೀಟಾಗಿ ಇನ್ಸೆಕ್ಟ್ ಅಟ್ಯಾಕ್ ಆಗಿರುವಂಥದ್ದು. ಸೊ ಅದಕ್ಕೋಸ್ಕರ ಇದನ್ನು ನಾವು ಇದೇ ರೀತಿ ಏನಾದರೂ ಬಿಟ್ಬಿಟ್ರೆ ಇದು ಕಂಪ್ಲೀಟ್ ಗಿಡಕ್ಕೆ ಹಬ್ಕೊಳ್ಳೋದಲ್ಲದೆ ಪಕ್ಕದ ಗಿಡಗಳು ತುಂಬ ಬೇಗ ಇದು ಸ್ಪ್ರೆಡ್ ಆಗುವಂಥದ್ದು. ಸೊ ಅದಕ್ಕೋಸ್ಕರ ಇದಕ್ಕೆ ನೀವು ಟ್ರೀಟ್ ಮಾಡಲೇಬೇಕು. ನಾನು ಹೇಳುವಂಥ ಒಂದು ಮೆಥಡ್ನ ನೀವು ಫಾಲೋ ಮಾಡಿ, ಸೊ ಅದು ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ. ಇಲ್ಲಿ ಪಕ್ಕದ ಗುಲಾಬಿ ಗಿಡಕ್ಕೂ ಕೂಡ ಇದು ನೋಡಿ ಎಷ್ಟು ಬೇಗ ಸ್ಪ್ರೆಡ್ ಆಗಿದೆ ಅಂದರೆ, ಇದೇನು ತುಂಬ ದಿನ ಆಗಿಲ್ಲ, ಒಂದು ಎಂಟು ದಿನ ನಾನು ಊರಿಗೆ ಹೋಗಿದ್ದ ಕಾರಣ ನಾನು ಕೇರ್ ಮಾಡೋಕ್ಕಾಗಿರಲಿಲ್ಲ, ಸೊ ನೋಡೋಕ್ಕಾಗಿರಲಿಲ್ಲ. ಒಂದು ಎಂಟು ದಿನದ ಮಟ್ಟಿಗೆ ನಾನು ಊರಿಗೆ ಹೋಗಿದ್ದೆ. ಸೊ ಆ ಟೈಮಲ್ಲಿ ಇದು ಆಗಿರೋವಂಥದ್ದು. ಸೊ ಇಲ್ಲಿ ನೋಡ್ತಾ ಇದ್ದೀರಾ ಎಲ್ಲ ಗಿಡಗಳಿಗೂ ಇದು ಸ್ಪ್ರೆಡ್ ಆಗ್ತಾ ಇದೆ. ನಾನೇನಾದರೂ ಹೀಗೆ ಇದನ್ನು ಬಿಟ್ಬಿಟ್ರೆ ಎಲ್ಲ ಗಿಡಗಳಿಗೂ ಸ್ಪ್ರೆಡ್ ಆಗಿ ಯಾವುದ್ರಲ್ಲೂ ಮೊಗ್ಗು ನಿಂತ್ಕೊಳ್ಳಲ್ಲ, ಎಲ್ಲ ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಇಲ್ಲಿ ನೋಡಿ ಎಲೆಗಳ ಹಿಂದಗಡೆ ಭಾಗಕ್ಕೂ ಇಲ್ಲಿ ನಿಮಗೆ ಕಾಣಿಸುತ್ತೆ ಅನಿಸುತ್ತೆ, ಆರಾಮಾಗಿ ಓಡಾಡಿಕೊಂಡು ಎಷ್ಟು ಚೆನ್ನಾಗಿ ಎಲೆಗಳನ್ನ ತಿಂದು ಹಾಳು ಮಾಡ್ತಾ ಇದ್ದಾವೆ ಅಂತಂದರೆ, ಇವತ್ತು ಇದಕ್ಕೆ ಔಷಧಿಯನ್ನು ನಾವು ಕೊಡಲೇಬೇಕು ಈ ಎಲ್ಲ ಗಿಡಗಳಿಗೂ. ಸೊ ಬನ್ನಿ ಅದನ್ನು ಯಾವ ರೀತಿ ತಯಾರಿಸೋದು, ಹೇಗೆ ಅದನ್ನು ಯೂಸ್ ಮಾಡೋದು ಎಲ್ಲವನ್ನು ಹೇಳ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಒಂದು ಲೀಟ್ರ್ ನೀರಿಗೆ ನಾನೊಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ತಿನ್ನೋ ಸೋಡಾ, ಸೋಡಾ ಪುಡಿ ಏನಿರುತ್ತೆ ನೀವೆಲ್ಲ ದೋಸೆಗೆ ಇಡ್ಲಿಗೆ ಫರ್ಮೆಂಟ್ ಮಾಡೋಕ್ಕೆ ಏನು ಹಾಕ್ತೀರಾ ಅದನ್ನೇ ನಾನಿಲ್ಲಿ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಯೂಸ್ ಮಾಡ್ಕೋತಾ ಇದ್ದೀನಿ. ಒಂದು ಲೀಟ್ರಿಗೆ ಹಾಫ್ ಟೇಬಲ್ ಸ್ಪೂನ್ ಸಾಕಾಗುತ್ತೆ. ಇದನ್ನು ಚೆನ್ನಾಗಿ ಶೇಕ್ ಮಾಡಿ, ಶೇಕ್ ಮಾಡಿದಾದಮೇಲೆ ಇದು ಕರೆಕ್ಟಾಗಿ ಡೈಲ್ಯೂಟ್ ಆಗುತ್ತೆ, ತುಂಬ ಈಸಿಯಾಗಿ ಡೈಲ್ಯೂಟ್ ಆಗುವಂಥದ್ದು. ಆಮೇಲೆ ಇದನ್ನು ನೀವು ಕಂಪ್ಲೀಟಾಗಿ ಗಿಡಕ್ಕೆ ಸ್ಪ್ರೇ ಮಾಡಬೇಕಾಗುತ್ತೆ. ಎಲ್ಲಿ ಅಟ್ಯಾಕ್ ಆಗಿರುತ್ತೆ ಅಲ್ಲಿ ಅಷ್ಟೇ ನಾನು ಸ್ಪ್ರೇ ಮಾಡ್ತೀನಿ ಅಂದರೆ ಇದು ಮತ್ತೆ ಹಾರ್ಕೊಂಡೋಗಿ ಬೇರೆ ಕಡೆನೂ ಸ್ಪ್ರೆಡ್ ಆಗುತ್ತೆ. ಸೊ ಅದಕ್ಕೋಸ್ಕರ ಒಂದು ಎಲೆನೂ ಬಿಡಬೇಡಿ, ಎಲೆ ಹಿಂದೆ ಮುಂದೆ ಎಲ್ಲ ಕರೆಕ್ಟಾಗಿ ನೋಡಿಕೊಂಡು ಇದನ್ನು ಸ್ಪ್ರೇ ಮಾಡಿ. ಫುಲ್ ಗಿಡಕ್ಕೆ ಸ್ಪ್ರೇ ಮಾಡೋದು ಒಳ್ಳೆಯದು. ಇದನ್ನು ವಾರಕ್ಕೆ ಒಂದು ಸಲ ನೀವು ಸ್ಪ್ರೇ ಮಾಡಿ, ಒಂದು ಎರಡು ಸ್ಪ್ರೇಯಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಆ್ಯಕ್ಚುಲಿ ಫಸ್ಟ್ ಸ್ಪ್ರೇಯಲ್ಲೇ ನನಗೆ ರಿಸಲ್ಟ್ ಗೊತ್ತಾಗುತ್ತೆ. ನೀವು ಒಂದು ಸ್ವಲ್ಪ ಅಬ್ಸರ್ವ್ ಮಾಡೋದಾದರೆ ಒಂದು ಎರಡರಿಂದ ಮೂರು ವಾರ ನೀವು ಇದನ್ನು ಹಾಕಿ ನೋಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಇದರಿಂದ. ಇದಕ್ಕೆ ಬೇಕಾದರೆ ನೀವು ಒಂದು ಫೈವ್ ಎಮ್ ಎಲ್ ಆಗುವಷ್ಟು ನೀಮ್ ಆಯಿಲನ್ನು ಕೂಡ ಹಾಕೋಬೋದು. ಅದನ್ನು ಹಾಕ್ಕೊಂಡು ಸ್ಪ್ರೇ ಮಾಡೋದ್ರಿಂದ ಇನ್ನೂ ಎಫೆಕ್ಟಿವ್ ಆಗಿರುತ್ತೆ. ನಿಮ್ಮ ಹತ್ರ ನೀಮ್ ಆಯಿಲ್ ಇಲ್ಲ ಅಂತಂದರೆ ಬರೀ ಸೋಡಾ ಪುಡಿಯಿಂದ ಮಾತ್ರ ನೀವು ಗಿಡಕ್ಕೆ ಸ್ಪ್ರೇ ಮಾಡ್ಬೋದು. ಅಕ್ಕಪಕ್ಕದ ಎಲ್ಲ ಗಿಡಗಳಿಗೂ ಈ ರೀತಿಯಾಗಿ ಸ್ಪ್ರೇ ಮಾಡಿ. ಸೊ ಇದನ್ನು ನೀವು ಸಂಜೆ ಹೊತ್ತು ಸ್ಪ್ರೇ ಮಾಡಿ ಅಥವಾ ಬೆಳಗ್ಗೆ ಬಿಸಿಲಿರುವಾಗ ಇದನ್ನು ಸ್ಪ್ರೇ ಮಾಡೋಕ್ಕೆ ಹೋಗಬಾರ್ದು. ವಾರಕ್ಕೆ ಒಂದು ಸಲ ಸ್ಪ್ರೇ ಮಾಡಿ. ನೋಡಿದ್ರಲ್ಲ ಈ ವಿಡಿಯೋ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಹಾಗೆ ಹೆಲ್ಪ್ಫುಲ್ ಆಗುತ್ತೆ ಅಂದ್ಕೊಂಡು ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರಿಗೆ ನೀಡಿದೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಟಾಪಿಕ್ ಒಂದಿಗೆ ಬರ್ತೀನಿ. ಅಲ್ಲಿವರೆಗೂ all of you take care ಅಂತ ಹೇಳ್ತಾ thank you.